Hello, welcome. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಇವತ್ತಿನ ಟಾಪಿಕ್ ಹೊಸ ಬದಲಾವಣೆ ಬರ್ತಾ ಇದೆ, ನೀವು ರೆಡಿ ಇದ್ದೀರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇನ್ನು ನೀವು ಹುಲುನ ಪರ್ಚೇಸ್ ಮಾಡಿಲ್ಲ ಅಂದರೆ ಇನ್ನೂ ಚಾನ್ಸ್ ಇದೆ, ಪರ್ಚೇಸ್ ಮಾಡಿ. ಇದನ್ನು ನಾನು ರೀಸ್ಟಾಕ್ ಮಾಡಿದ್ದೀನಿ. ಜೊತೆಗೆ I will bet you, ಇದು ನನ್ನ ಹತ್ರ ಮಾತ್ರ ಇರೋದು. ಲೈಟ್ ಕೋಡೆಡ್ ಆಗಿದೆ. ಇದನ್ನು ನಿಮ್ಮ ಹೆಸರಲ್ಲಿ ಚಾರ್ಜ್ ಮಾಡಿ ಕಳಿಸೋದ್ರಿಂದ ಇದರದ್ದು ಸಂಪೂರ್ಣ ಉಪಯೋಗ ನೀವು ಪಡ್ಕೋಬಹುದು, ನೋಡಬಹುದು. ಈ ಥರ ಇದು ಓಪನ್ ಆಗುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆಯೋ ಚೀಟಿನ ಬರೆದು ಇದರೊಳಗೆ ಇಡಬಹುದು. 2025 ಏನೋ ಕಳೆದು ಹೋಯಿತು, ಇದನ್ನು ನೀವು ಯೂಸ್ ಮಾಡಿಲ್ಲ ಅಂದರೆ ನೆಕ್ಸ್ಟು ಮತ್ತೊಂದು ಸತಿ 111 ಪೋರ್ಟಲ್ ಬರ್ತಾ ಇದೆ, ಅದನ್ನು ಮಿಸ್ ಮಾಡಿಕೊಳ್ಳೇಬೇಡಿ. ಅಂದರೆ 1ನೇ ತಾರೀಕು 1ನೇ ಮಂತು 2026 ಟೋಟಲ್ ನಂಬರ್ 111 ಬರುತ್ತೆ. ಆಸ್ಪೀಷಿಯಸ್ ಡೇ ಜನವರಿಯಿಂದಾನೇ ಇದನ್ನು ಯೂಸ್ ಮಾಡೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ಆಗೋದನ್ನು ನೀವು ಸಾಕ್ಷಿಯಾಗಿ ನೋಡಬಹುದು. ಇನ್ನೂ ನಿಮಗೆ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ನನ್ನ ಹತ್ರ ಅವೈಲೇಬಲ್ ಇದೆ. ಇದು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಹುಲುನ ಪರ್ಚೇಸ್ ಮಾಡಬಹುದು. ಆ್ಯಂಡ್ ಇದರ ರಿಸಲ್ಟು ಪ್ಲೆಂಟಿ ಆಫ್ ರಿಸಲ್ಟ್ ಇದೆ. ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ 21 ಡೇಸ್ ಮನಿ ಅಟ್ರಾಕ್ಷನ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ ಡಿಸೆಂಬರ್ 1ರಿಂದ. 1 ಅವರ್ ಕ್ಲಾಸ್ ಇರುತ್ತೆ, 21 ಡೇಸ್ ಇರುತ್ತೆ. How to attract money, ಮನಿನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು, ಮನಿನ ಹೇಗೆ ಹೆಚ್ಚಿಸ್ಕೊಳ್ಳುವಂಥದ್ದು, ಅಪಾರ್ಚುನಿಟೀಸ್ನ ಹೇಗೆ ಕ್ರಿಯೇಟ್ ಮಾಡುವಂಥದ್ದು, ಸ್ಟಕ್ ಮನಿನ ಹೇಗೆ ರಿಲೀಸ್ ಮಾಡುವಂಥದ್ದು, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಮನಿ ಹೇಗೆ ಪಡೆಯುವಂಥದ್ದು, ಏಂಜಲ್ಸ್ ಜೊತೆ ಹೇಗೆ ಕನೆಕ್ಟ್ ಆಗುವಂಥದ್ದು, ಸ್ವಿಚ್ ಕೋಡ್ಸು, ಏಂಜಲಿಕ್ ಮೆಸೇಜಸ್ಸು, ಆಮೇಲೆ ಮನಿ ಅಟ್ರಾಕ್ಷನ್ ಟಿಪ್ಸು, ಟೆಕ್ನಿಕ್ಸು, ಮಂತ್ರಾಸು, oh my god, so much ಅದರಲ್ಲಿ ನೀವು ಲರ್ನ್ ಮಾಡಬಹುದು. ಅದನ್ನು 2026ಗೆ ಅಪ್ಲೈ ಮಾಡ್ತಾ ಜೀವನ ಪೂರ್ತಿ ಅಪ್ಲೈ ಮಾಡಬಹುದು. ಬಟ್ ಸ್ಟಾರ್ಟಿಂಗಲ್ಲೇ ನೀವು ಇದನ್ನು ಲರ್ನ್ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ ಇನ್ನೂ ನಿಮ್ಮ ಫ್ಯಾಮಿಲಿಯವ್ರಿಗೂ ಹೇಳ್ಕೊಡ್ಬಹುದು, ನೀವು ಸಹ ಇಂಪ್ರೂವ್ ಆಗಬಹುದು. ಲಾಸ್ಟ್ ಚಾನ್ಸ್ ಅಂತಲೇ ಹೇಳಬಹುದು. ಇದನ್ನು ಉಪಯೋಗಿಸ್ಕೊಳ್ಳಿ. ಇಂಟ್ರೆಸ್ಟ್ ಇರುವಂಥವ್ರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ 3 ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ 1, ಈ ಡೇಟ್ ಆಫ್ ಮಂತಲ್ಲಿ ನೀವು ಹುಟ್ಟಿದರೆ ನಂಬರ್ 1 ಪೈಲ್ ನಿಮ್ಮದಾಗಿರುತ್ತೆ. ಈ ಗೋಟ್ ಇದು ಸ್ಮಾಲ್ ಕ್ಯೂಟ್ ಕುಟ್ಟಿ ಕುಟ್ಟಿ ಇರೋದನ್ನು ನಾನು ನನ್ನ ಪರ್ಸ್ನಲ್ ಮ್ಯಾನಿಫೆಸ್ಟೇಷನ್ಗೆ ಯೂಸ್ ಮಾಡ್ತೀನಿ. ಇದನ್ನು ಹೇಗೆ ಯೂಸ್ ಮಾಡ್ತೀನಿ ಅಂದರೆ ಒಂದೊಂದು ವಿಶ್ಗೆ ಒಂದೊಂದು ಬಾಟಲ್ ಸಪ್ರೇಟಾಗಿ ಇಡ್ತೀನಿ ನಾನು. ಇದು ಬೇರೆ ಟಾಪಿಕ್, ಇನ್ನೊಂದು ದಿನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದ್ರ ಬಗ್ಗೆ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇನ್ನು ಮನಿ ಅಟ್ರಾಕ್ಷನ್ ವಿಷಯದಲ್ಲಿ. Next pile number 2, February, April, September, November month ನಿಮ್ಮದಾಗಿದ್ದರೆ, ಜಿಯೋಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಈ ಪೈಲ್ನ ಚೂಸ್ ಮಾಡಿ. ಇದು ಸಹ ನಾನು ಮ್ಯಾನಿಫೆಸ್ಟೇಷನ್ಗೆ ಯೂಸ್ ಮಾಡೋದು.
ಪೈಲ್ ನಂಬರ್ 3, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದೆ, ಡೇಟ್ ಆಫ್ ಮಂತ್ ನಿಮ್ಮದಾಗಿದ್ದರೆ, ಮತ್ತು ಇದು ಇಗೋಟ್ ಬಿಗ್ ಸೈಜ್ ಇದೆ, ಇದು ನಾನು ಪರ್ಸ್ನಲ್ ಯೂಸಿಗೆ ಯೂಸ್ ಮಾಡ್ತೀನಿ. ಇದು ಸಹ ಮನಿ ಅಟ್ರಾಕ್ಷನಿಗೆ. ಸೊ ಇಗೋಟ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದ್ದರೆ ಇದನ್ನು ಚೂಸ್ ಮಾಡ್ಬೋದು. ಎಗೇನ್ ಇದು ಮಾರ್ಕೆಟಲ್ಲಿ ಇಲ್ಲ, ನನ್ನ ಹತ್ರ ಮಾತ್ರ ಇರುವಂಥದ್ದು. ಮಾರ್ಕೆಟಲ್ಲಿ ಇಲ್ಲ ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಮತ್ತು ಬೇರೆ ಟ್ಯಾರೋ ರೀಡರ್ಸ್ ಹತ್ರ ಇಲ್ಲ ಅಂತ ಅರ್ಥ. ಆನ್ಲೈನಲ್ಲೂ ಇಲ್ಲ. ಯಾವ ಆನ್ಲೈನ್ ಕ್ರಿಸ್ಟಲ್ ಶಾಪು ನೀವು ನೋಡಬಹುದು, ಅದರಲ್ಲಿ ಇಲ್ಲ ಇದು. ಸೊ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ, ಬೇಕಾದವ್ರು ಪರ್ಚೇಸ್ ಮಾಡಬಹುದು. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ ಸೆಗ್ರಿಗೇಟ್ ಮಾಡಿ ನೀವು ಚೂಸ್ ಮಾಡಿದರೆ let us start. Hello, pile number 1, ಈ ಮಂತಲ್ಲಿ ನೀವು ಹುಟ್ಟಿದರೆ ಮತ್ತು ಇಗೂಟ್ ನೋಡಿ ಮಸ್ತಾಗಿ ಸೌಂಡ್ ಬರುತ್ತೆ ಇದು. ಈ ಒಂದು ಬೌಲ್ ಅಥವಾ ಈ ಒಂದು ಜಾರ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ದರೆ ಪೈಲ್ ನಂಬರ್ 1 ನಿಮಗೋಸ್ಕರ. Knight of Swords, the Emperor, Seven of Cups, Ten of Cups, Judgment. Hostility, action, ನೋಡಿ ನೀವು ಚೂಸ್ ಮಾಡಿರೋದು ಇದೇ ಥರನೇ ಇದೆ. Time to get out of a situation. Okay, career ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ, ನೋ ಪ್ರಾಬ್ಲಮ್. ಜೂನ್ ಮತ್ತು ಇದು ಏಂಜಲ್ ಕಾರ್ಡ್ ಆಗಿದೆ. ಸೊ ಪೈಲ್ ನಂಬರ್ 1 ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಹೊಸ ಬದಲಾವಣೆಗಳು ಹೀಗಿದೆ. ಮೊದಲಿಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಗುಡ್ ನ್ಯೂಸ್ನ ನೀವು ರಿಸೀವ್ ಮಾಡ್ಕೋತಾ ಇದ್ದೀರಾ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹ್ಯಾಪಿ ಬಿಗ್ ನ್ಯೂಸ್, ಇದು ನಿಮ್ಮ ಮಕ್ಕಳಿಂದ ಆಗಿರಬಹುದು ಅಥವಾ ನೀವೇ ನಿಮ್ಮ ತಂದೆ ತಾಯಿಗೆ ಕೊಡುವಂಥ ಗುಡ್ ನ್ಯೂಸ್ ಆಗಿರಬಹುದು. ಎಕ್ಸಾಮಲ್ಲಿ ಪಾಸ್ ಆಗುವಂಥದ್ದು, ಮನಿ ವೈಸ್ ಅಥವಾ ಬಿಸ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ಎಲ್ಲಾದರೂ ವಿನ್ ಆಗುವಂಥದ್ದು, ಈ ಒಂದು ಬಿಗ್ ನ್ಯೂಸ್ನ ನೀವು ರಿಸೀವ್ ಮಾಡ್ಕೋತಾ ಇದ್ದೀರಾ.
ಯಾವ ವಿಷಯದಲ್ಲಿ ನೀವು ಓವರ್ ಥಿಂಕ್ ಮಾಡ್ತಾ ಇದ್ರಿ, ಅದರಲ್ಲಿ ನಿಮಗೆ ನಿಮ್ಮ ಏಂಜಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇನ್ನೇನೋ ಎಲ್ಲ ಮುಗಿದು ಹೋಗಿದೆ, ನನಗೆ ಲೈಫಲ್ಲಿ ಚಾನ್ಸೇ ಇಲ್ಲ, ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಿದೆ ಅಂತ ನೀವು ಅಂದ್ಕೊಂಡಿರಬಹುದು. ಯಾಕಂದರೆ July, August, September not easy, ನಿಮಗೆ ಈಸಿಯಾಗಿ ಇರಲಿಲ್ಲ. ಹಾಗಾಗಿ ಇಲ್ಲೂ ಅದೇ ಇದೆ ನೋಡಿ, ಜುಲೈ ಅಕ್ಟೋಬರ್ ಇದೆ. July, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಚೆನ್ನಾಗಿರಲಿಲ್ಲ ನಿಮಗೆ. ಸೊ ಆ ಸಮಯದಲ್ಲಿ ಆದಂತಹ ಹಾರ್ಟ್ ಬ್ರೇಕ್ಸ್ ಆಗಿರಬಹುದು, ತೊಂದರೆಗಳಾಗಿರಬಹುದು, ಈವನ್ ಕೆರಿಯರ್ ವೈಸ್ ಆಗಿರಬಹುದು, ಅಥವಾ ನಿಮ್ಮ ಸೇವಿಂಗ್ಸ್ ಎಲ್ಲ ನೀವು ಕಳ್ಕೊಂಡಿರಬಹುದು, ಅಥವಾ ಯಾರೋ ನಿಮ್ಮನ್ನು ಪ್ರೀತಿ ಮಾಡಿ ನಿಮ್ಮನ್ನು ಮೋಸ ಮಾಡಿ ಹೋಗಿರಬಹುದು. ಇದಕ್ಕೋಸ್ಕರ ನೀವು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ಬರುವಂಥ ದಿನಗಳಲ್ಲಿ ಒಂದು ವ್ಯಕ್ತಿನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಇದು ವ್ಯಕ್ತಿ ಅಂದ ತಕ್ಷಣ ಗುರು ಆಗಿರಬಹುದು, ಗಂಡು ಹೆಣ್ಣು ಸ್ಪೆಸಿಫಿಕ್ ಇಲ್ಲ ಇಲ್ಲಿ, ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು, ಅಥವಾ ಲೈಫ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಿಮಗೆ ಅಪಾರ್ಚುನಿಟಿ ಕೊಟ್ಟಂತಹ ವ್ಯಕ್ತಿ ಆಗಿರಬಹುದು. ಅವರು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರ್ತಿದ್ದಾರೆ. ಮೇಜರ್ ಮೇಜರ್ ಮಂಗಳ ಗ್ರಹ ಇಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ ಮೇ ಬಿ ಗುರುಬಲ ನಿಮಗೆ ವೀಕ್ ಇದೆ. ಗುರುಬಲ ವೀಕ್ ಇರೋದ್ರಿಂದ ನೀವು ಗುರು ರಾಘವೇಂದ್ರ ಸ್ವಾಮಿನ ಪ್ರೇಯರ್ ಮಾಡ್ಕೊಳ್ಳಿ. ಇದು ನಿಮಗೆ ಸಕ್ಸಸ್ಗೆ ಒಂದು ದಾರಿ ಅಂತಲೇ ಹೇಳಬಹುದು. ಮೇ ಬಿ ನೀವು ಸಾಲ ಮಾಡಿ ಬೈಕ್ ಪರ್ಚೇಸ್ ಮಾಡಿರಬಹುದು, ಅದು ಇವಾಗ ನಿಮಗೆ ಬರ್ಡನ್ ಆಗ್ತಿರಬಹುದು, ಅಥವಾ ನೀವು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ನೀವು ಅಂದರೆ ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಬೈಕಲ್ಲಿ ಜಾಸ್ತಿ ರೈಡ್ ಮಾಡೋದ್ರಿಂದ, ಬೈಕ್ ಯೂಸ್ ಮಾಡೋದ್ರಿಂದ ಬೆನ್ನೋವು, ಕಾಲು ನೋವು ಈ ಥರ ಅವರು ಫೇಸ್ ಮಾಡ್ತಿರಬಹುದು. ಅದಕ್ಕೋಸ್ಕರ ಹೆಲ್ತ್ ಆಯಿಲ್ ಇದೆ, ನೀವು ಅದನ್ನು ತೊಗೊಂಡು ಯೂಸ್ ಮಾಡಬಹುದು. ಅಥವಾ ಅವ್ರಿಗೆ ದೃಷ್ಟಿ ಆಗತ್ತೆ, ಅಥವಾ ಸುಮ್ಮನೆ ಸುಮ್ಮನೆ ಜ್ವರ ಬರುತ್ತೆ, ಈ ಥರ ಎಲ್ಲ ಇದ್ದರೆ ಅದು ಗುಣ ಆಗುತ್ತೆ, ಎಲ್ಲ ಚಾನ್ಸಸ್ಸೂ ಇದೆ. ಇದು ಅಪಾರ್ಚುನಿಟಿ. ಇನ್ನೊಂದು ಇಲ್ಲಿ ಏನು ಕ್ರಿಯೇಟ್ ಆಗ್ತಿದೆ ಅಂತಂದರೆ ಪ್ರಯಾಣ ಅಥವಾ ಟ್ರಾನ್ಸ್ಫರ್ ಅಥವಾ ಬೇರೆ ಊರಿಗೆ ಹೋಗುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು. ನೀವು ಆ್ಯಕ್ಷನ್ ತಗೋತಾ ಇದ್ದೀರಾ. ಇಷ್ಟು ದಿನ ನೀವು ಯೋಚನೆ ಮಾಡ್ತಿದ್ರಿ, ನಾನು ಇದನ್ನೆಲ್ಲ ಕಲ್ತ್ಕೋಬಹುದಾ, ಇದು ನನಗೆ ಆ್ಯಪ್ಟ್ ಆಗತ್ತಾ, ನನಗೆ ಇದು ಹೊಂದ್ಕೊಳ್ಳುತ್ತಾ, ನನ್ನ ಕೈಯಲ್ಲಿ ಆಗತ್ತಾ ಅಂತ ನೀವು ಯಾವ ವಿಚಾರದ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಅದರಲ್ಲಿ ಆ್ಯಕ್ಷನ್ ತಗೋತಾ ಇದ್ದೀರಾ, ಮೂವ್ ಆನ್ ಆಗ್ತಾ ಇದ್ದೀರಾ, ಸ್ಪೆಸಿಫಿಕ್ ಆಗಿ ಆ ಒಂದು ವಿಶ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂತಲೇ ಹೇಳಬಹುದು. ನೀವು ಪಟ್ಟಂತಹ ಕಷ್ಟ ಅಥವಾ ನೀವು ಮಾಡಿದಂತಹ ಪ್ರೇಯರ್ಸ್ಗೆ ಇವಾಗ ಆನ್ಸರ್ ಸಿಗ್ತಾ ಇದೆ. ನಿಮ್ಮ ಏಂಜಲ್ಸ್ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಜೂನ್ ಮಂತ್ ನಾನು ಹೇಳ್ದಂಗೆ ಇಲ್ಲಿ ಜುಲೈ ಅಕ್ಟೋಬರ್ ಇದೆ, ಇಲ್ಲಿ ನೋಡ್ಬೋದು.
ಅಲ್ಲಿ ನೋಡಿದ್ರೆ ಮೇ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ನಿಮಗೆ ಈ ಮಂತ್ ತುಂಬ ಇಂಪಾರ್ಟೆಂಟ್. ಬರುವಂಥ ನೆಕ್ಸ್ಟ್ ಮಂತು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ನೀವು ಸಾಧನೆ ಮಾಡುವಂಥದ್ದು, ರೆಕಗ್ನೈಸೇಷನ್ ಸಿಗುವಂಥದ್ದು, ಬಿಸ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ನಿಮ್ಮದೇ ಓನ್ ಟೇಬಲ್ ಕ್ರಿಯೇಟ್ ಮಾಡುವಂಥದ್ದು. ನೀವು ಯಾವುದನ್ನು ಕಲ್ತಿದ್ದೀರೋ ಅದನ್ನು ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡ್ತಿದ್ದೀರಾ. Pile number 1, thank you. Hello, pile number 2, ಜಿಯೋಡ್ನ ಯಾರು ಚೂಸ್ ಮಾಡಿದ್ರಿ? ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಫೆಬ್ರವರಿ, ಏಪ್ರಿಲ್, ಸೆಪ್ಟೆಂಬರ್, <clears throat> November ಈ ಮಂತಲ್ಲಿ ನೀವು ಹುಟ್ಟಿರೋರಾಗಿದ್ದರೆ ಯಾವ ಹೊಸ ಹೊಸ ಬದಲಾವಣೆಗಳು ಬರ್ತಾ ಇದೆ ನೋಡೋಣ. Two of Swords, Strength, Knight, ಅದು ಶಫಲ್ ಆಗಿಲ್ಲ ಹಾಗಾಗಿ. The Sun, beautiful. Six of Swords, Page of Swords. Walking away, Cornucopia, beautiful. Cornucopia. Pile number 2. Discord among friends and family, disconnect ಆಗುವಂಥದ್ದು. ಟಾರ್ಗೆಟ್, ಓಕೆ, ಇದು ವೀಲ್ ಆಫ್ ಫಾರ್ಚೂನ್ ಅಂತಲೂ ಹೇಳ್ಬೋದು. Tree, wow. So pile number 2, ನಿಮ್ಮ ಜ್ಞಾನ ಜಾಸ್ತಿ ಆಗ್ತಾ ಇದೆ. You are attracting skills, knowledge. Okay, maybe ನೀವು ಮೆಡಿಟೇಷನ್ಗಳನ್ನು ಮಾಡುವಂಥದ್ದು, ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡುವಂಥದ್ದು, ಅದರಲ್ಲಿ ಗ್ರೌಂಡಿಂಗ್ ಮಾಡುವಂಥದ್ದು, ಅಥವಾ ನಿಮ್ಮನ್ನು ನೀವು ನೇಚರಿಗೆ ಸರೆಂಡರ್ ಮಾಡ್ಕೋತಾ ಇರುವಂಥದ್ದು, ನೇಚರ್ ಜೊತೆಗೆ ಕಮ್ಯುನಿಕೇಷನ್ ಮಾಡ್ತಿರುವಂಥದ್ದು, ಅಥವಾ ನೇಚರ್ ರಿಲೇಟೆಡ್ ವರ್ಕ್ಗಳಲ್ಲಿ ತೊಡಗುವಂಥದ್ದು, ಮರ ನೆಡುವಂಥದ್ದು, ಅಥವಾ ಎಲ್ಲಾದರೂ ಕ್ಲೀನಿಂಗ್ಸ್ನ ಮಾಡುವಂಥದ್ದು, ಅಥವಾ ಯಾರಿಗಾದರೂ ಸಹಾಯ ಮಾಡುವಂಥದ್ದು, ಪ್ರಾಣಿ ಪಕ್ಷಿಗಳಿಗೆ, ನೀಡಿ ಇರೋರಿಗೆ ಸಹಾಯ ಮಾಡುವಂಥದ್ದು, ಈ ನಾಯಿಗಳಿಗೆ ಏಟಾಗಿರುತ್ತೆ ಅಥವಾ ಕಾಡು ಪ್ರಾಣಿಗಳಿಗೆ ಏಟಾಗಿರುತ್ತೆ, ಆ ಥರ ಅದಕ್ಕೆ ಸಹಾಯ ಮಾಡುವಂಥದ್ದು. ನಿಮಗೆ ಗೊತ್ತಾ ಇರುವೆಗಳಿಗೂ ಸಹ ಊಟ ಹಾಕಬೇಕು, ಹಾಕ್ತಾರೆ ಅಂತ. ಇಲ್ಲಿ ಪಕ್ಷಿಗಳಿಗೆ ಕಾಳುಗಳನ್ನು ಹಾಕೋದು, ಹಸುಗಳಿಗೆ ಹಾಕೋದು ಗೊತ್ತಿದೆ ನಿಮಗೆ.
ಇರುವೆಗಳಿಗೆ ಹಾಕೋದನ್ನು ಉತ್ತಮ. ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ಎನರ್ಜಿ ತುಂಬ ಹೈ ಇದೆ. ಮೇ ಬಿ ನೀವು ಕರ್ಮ ರಿಲೀಸ್ ಬ್ರಾಸ್ಲೆಟ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಹತ್ರ ಕರ್ಮ ರಿಲೀಸ್ ಬ್ರಾಸ್ಲೆಟ್ ಇಲ್ಲ ಅಂದರೆ ದಯವಿಟ್ಟು ಯೂಸ್ ಮಾಡಿ. ಯಾಕಂದರೆ ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ಬ್ಲಾಕೇಜ್ ಇದೆ. ಈ ಬ್ಲಾಕೇಜ್ ನಿಮ್ಮ ಕೆರಿಯರ್ನ ಬ್ಲಾಕ್ ಮಾಡ್ತಾ ಇದೆ, ನಿಮ್ಮ ಮದುವೆನೂ ಬ್ಲಾಕ್ ಮಾಡ್ತಾ ಇದೆ, ಮನಿ ಸಹ ಬ್ಲಾಕ್ ಆಗ್ತಾ ಇದೆ. ಅದು ಕ್ಲಿಯರ್ ಆಗಬೇಕು ಅಂದರೆ ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಯೂಸ್ ಮಾಡಿ. ಜೊತೆಗೆ ಈ ಮುಂದಿನ ದಿನಗಳಲ್ಲಿ 2026ರಲ್ಲಿ ಸ್ಟ್ರೆಂಥನ್ ಆಗ್ತಾ ಇರುವಂಥದ್ದು, ನಿಮ್ಮ ಸೂರ್ಯ ಸ್ಟ್ರಾಂಗ್ ಆಗ್ತಿರುವಂಥದ್ದು, ಅಂದರೆ ತುಂಬ ಬ್ಯುಸಿ ಆಗ್ತಿದ್ದೀರಾ, ವರ್ಕೋಹಾಲಿಕ್ ಆಗ್ತಿದ್ದೀರಾ. ಹೊಸ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದರೆ ಟೋಕನ್ ಅಡ್ವಾನ್ಸ್ ಕೊಡುವಂಥದ್ದು, ಪರ್ಚೇಸ್ ಮಾಡುವಂಥದ್ದು, ಸೈಟ್ ಪರ್ಚೇಸ್ ಮಾಡುವಂಥದ್ದು, ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡುವಂಥದ್ದು, ಅಥವಾ ಕಟ್ಟಿರೋ ಮನೆಯೇ ಪರ್ಚೇಸ್ ಮಾಡುವಂಥ ಚಾನ್ಸಸ್ ಇದೆ. ಕಾರ್ನೋಕೋಪಿಯಾ ಇಲ್ಲಿ ನೋಡ್ಬೋದು 11. ಇವತ್ತು ನಾನು ಇದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ, 11 11 ಮೆಸೇಜ್. ಇವತ್ತು ನಿಮಗೆ ಏಂಜಲ್ಸ್ ಕಡೆಯಿಂದ ಯಾವುದಾದ್ರೂ ಗುರುತು ಸಿಗುವಂಥದ್ದು, ಏಂಜಲ್ ಫೆದರ್ ಸಿಗುವಂಥದ್ದು, ಯಾವುದಾದ್ರೂ ಏನಂತಾರೆ ಅನ್ಎಕ್ಸ್ಪೆಕ್ಟೆಡ್ ಗುಡ್ ನ್ಯೂಸ್ ಸಿಗುವಂಥದ್ದು, ಜಿಯೋಡ್ ಬಗ್ಗೆ ತಿಳ್ಕೊಂಡಿರುವಂಥದ್ದು ಸಾಧ್ಯತೆಗಳಿದೆ. ಇವತ್ತು ನೀವು ಪಿಂಕ್ ಅಥವಾ ಯೆಲ್ಲೋ ಕಲರ್ ಡ್ರೆಸ್ ಹಾಕಿರ್ಬೋದು. ಇದೆಲ್ಲರಿಗೂ ಆ್ಯಪ್ಟ್ ಆಗುತ್ತೆ ಅಂತಲ್ಲ, ಇಲ್ಲಿ ಚಾನಲ್ ಮೆಸೇಜ್ ನಾನು ಹೇಳ್ತಾ ಇದ್ದೀನಿ. ಈ ಒಂದು ರೀಡಿಂಗ್ ನೋಡುವಾಗ yellow, red, pink colour dress ಹಾಕಿರುವಂಥದ್ದು. ಜೊತೆಗೆ ಇಲ್ಲಿ ನಿಮ್ಮ ಕಣ್ಣು ಪ್ರಾಬ್ಲಮ್ ಇದೆ. ನಿಮ್ಮ ಕಣ್ಣು ಪ್ರಾಬ್ಲಮ್ ಅಂದ ತಕ್ಷಣ ನಿಮಗೆ ಸ್ಪೆಕ್ಸ್ ಬಂದಿರಬಹುದು, ಅಥವಾ ಓವರ್ ಥಿಂಕ್ ಮಾಡಿ ಐಸೈಟ್ ಏನೋ ತೊಂದರೆ ಆಗಿದೆ. ತ್ರಾಟಕ ಮಾಡೋದು ಉತ್ತಮ. ನಿಮ್ಮ ಟಾರ್ಗೆಟ್ ಏನು ಮಾಡಿದ್ದೀರಲ್ಲ, ಅದರಲ್ಲಿ ಯಾರ ಸಹಾಯನೂ ನಿಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಪದೇ ಪದೇ ಭಯ ಬೀಳುವಂಥದ್ದು, ಮೋಸ ಹೋಗುವಂಥದ್ದು ಆಗ್ತಿದೆ. ಇದನ್ನು ಸ್ಟಾಪ್ ಮಾಡಿ. ಇದು ಪ್ರೀತಿಯಲ್ಲಿ ಆಗಿರಬಹುದು, ಕೆರಿಯರಲ್ಲಿ ಆಗಿರಬಹುದು, ಪರ್ಸ್ನಲ್ ಲೈಫಲ್ಲಿ ಆಗಿರಬಹುದು. ನಿಮ್ಮ ಟಾರ್ಗೆಟ್ನ ಸರಿಯಾಗಿ ನೀವು ಮ್ಯಾನೇಜ್ ಮಾಡಿ, ಗುರುತು ಮಾಡಿ. ಇದು ಹೇಗೆ ಸಾಧ್ಯ? ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ಆ್ಯಕ್ಟಿವ್ ಮಾಡಿಕೊಂಡ್ರೆ, ಅಥವಾ ಸೂರ್ಯ ದೇವರಿಗೆ ಅಂದರೆ ಡೇಟ್ ಆಫ್ ಬರ್ತ್ ಪ್ರಕಾರ ಯಾವ ಯಾವ ರಿಚುವಲ್ಸ್ ಮಾಡಬೇಕು, ಅದು ಎಲ್ಲದನ್ನು ನಾನು ಕ್ಲಾಸಲ್ಲಿ ಹೇಳ್ತೀನಿ, ಅಥವಾ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ಫಾಲೋ ಮಾಡ್ತಾ ಹೋಗಿ ಲೈಫ್ನ ಈಸಿ ಮಾಡ್ಕೊಳ್ಳಿ. ನೀವು ತುಂಬ ಕಾಂಪ್ಲಿಕೇಶನ್ಸ್ ಮಾಡಿಕೊಂಡು ಓವರ್ ಥಿಂಕ್ ಮಾಡಿ ಹೆದರ್ಕೊಳ್ಳೋದನ್ನು ಬಿಟ್ಟು ನೀವು ಸೂರ್ಯನ ಆರಾಧನೆ ಮಾಡೋಕ್ಕೆ ಶುರು ಮಾಡಿ. ನಿಮಗೆ ಆ್ಯಪ್ಟ್ ಆಗುವಂಥದ್ದು ಅಂದರೆ ನೀವು ಇಲ್ಲಿ ಆನ್ಸಿಸ್ಟರ್ಸ್ ಬ್ಲಾಕ್ ಇರೋದ್ರಿಂದನೇ ಹೇಳ್ತಾ ಇದ್ದೀನಿ, ಕಾಲಭೈರೇಶ್ವರನ ಪೂಜೆ ಮಾಡಿ, ಅಥವಾ ಶಕ್ತಿ ದೇವತೆಗಳು ಅಂದರೆ ದುರ್ಗಮ್ಮ ಅಥವಾ ಕನ್ನಿಕಾ ಪರಮೇಶ್ವರಿ, ಆ ಥರದ ಕಾಳಿ ದೇವರು, ಈ ಥರದ ದೇವರನ್ನು ಪೂಜೆ ಮಾಡಿ. ನಿಮ್ಮ ಬ್ಲಾಕೇಜಸ್ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ನಿಮ್ಮೊಬ್ಬರಿಂದನೇ ಅಲ್ಲ, ಆನ್ಸಿಸ್ಟರ್ಸ್ ಬ್ಲಾಕೇಜ್ ಇದೆ. ಹಾಗಾಗಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಮಿಕ್ಕಿದ್ದೆಲ್ಲ you will attract very easily. Thank you. Pile number 2. Hello, pile number 3, beautiful ಇಗೋಟ್ನ ಯಾರು ಚೂಸ್ ಮಾಡಿದ್ರಿ? ಮತ್ತು ಈ ಡೇಟ್ ಆಫ್ ಮಂತಲ್ಲಿ ನೀವು ಹುಟ್ಟಿದರೆ ಪೈಲ್ ನಂಬರ್ 3 ನಿಮಗಾಗಿ.
Pile number 3 ನಾನು ನಿಮ್ಮ ಮುಂದೆನೇ ಶಫಲ್ ಮಾಡ್ತಾ ಇದ್ದೀನಿ ಕಾರ್ಡು. ಮೇ ಬಿ ಇಲ್ಲಿ ಕ್ಯಾಂಡಲ್ ಮೆಸೇಜ್ ನಿಮಗೆ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ನೋಡ್ಬೋದು, ನಿಮ್ಮ ಮುಂದೆನೇ ಕಾರ್ಡ್ಸ್ನ ಶಫಲ್ ಮಾಡ್ತಾ ಇದ್ದೀನಿ. ಕ್ಯಾಂಡಲ್ ಇರೋ ಕಾರ್ಡ್ ಬರುತ್ತೆ ಅಂತ ನನಗೆ ಇಂಟ್ಯೂಷನ್ ಅನ್ನಿಸ್ತಾ ಇದೆ. ನೋಡೋಣ. ಅಥವಾ you are seeing more candle ಅಂತನ ನೋಡೋಣ. Five of Swords, Five of Pentacles, Three of Wands, fire energy. Okay, candle, fire, related to fire. Seven of Cups, the Empress. ಇಲ್ಲಿ ಫೈರ್ ಎನರ್ಜಿ ಇದೆ. ನೀವು ಕ್ಯಾಂಡಲ್ ಮತ್ಲಬ್ ಬರ್ನ್ ಮಾಡಿರೋವಂಥದ್ದು, ಸಮಥಿಂಗ್ you burned. ನೋಡೋಣ. ಈಗ ರೀಸೆಂಟಾಗಿ ನೀವು ಬೇಲೀಫ್ ಏನಾದರೂ ಮುಟ್ಟಿದ್ರಾ? ಬೇಲೀಫ್ ಏನಾದರೂ ಬರ್ನ್ ಮಾಡಿದ್ರಾ? ಬೇಲೀಫು ನಂಗೆ ಇಲ್ಲಿ ಚಾನಲ್ ಆಗ್ತಾ ಇದೆ, ಮತ್ತು ಮ್ಯಾಚ್ ಬಾಕ್ಸ್ ಚಾನಲ್ ಆಗ್ತಾ ಇದೆ, ಪೇಪರ್ ಚಾನಲ್ ಆಗ್ತಿದೆ. Okay, number 3, blossoming abundance. Wow, man holding a coin. No, ನನಗಿದು ಶಾಕಿಂಗ್ ಆಗಿ ಇಲ್ಲ, ಯಾಕಂದರೆ ನಂಗೆ ಆಲ್ರೆಡಿ ಚಾನಲ್ ಆಗಿತ್ತು. ಮನಿ ಜಾಸ್ತಿ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಪೈಲ್ ನಂಬರ್ 3, ಯಾಕಂದರೆ ಇಲ್ಲಿ ಕೀ ಇದೆ, ಆಪರ್ಚುನಿಟೀಸ್ ಇದೆ, ತುಂಬ ಆಪರ್ಚುನಿಟೀಸ್ ಇದೆ. ಓಕೆ, ಜುಲೈ ಮತ್ತು ರೇನ್ಬೋ ಇದೆ ಇಲ್ಲಿ. ಜುಲೈ ಆ್ಯಪ್ಟಾಗಿ ಇದೆ. ಕಾಂಗರು ಎಗೇನ್ ಇದು ನೋಡ್ಬೋದು, ಒಂದು ಮರಿನ ಹೋಲ್ಡ್ ಮಾಡಿದೆ. ಪ್ಲ್ಯಾನಿಂಗ್, ನೀವೇನಾದರೂ ಬೇಬಿ ಪ್ಲ್ಯಾನ್ ಮಾಡ್ತಾ ಇದ್ದರೆ ಅದು. Mountain, oh my god. Pile number 3, ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಚಾರಗಳನ್ನು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಮೊದಲಿಗೆ ಯಾರೆಲ್ಲ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ, ಬೇಬಿ ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ, ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿದ್ದೀರಾ, ನಿಮ್ಮ ಜೀವನದಲ್ಲಿ ಮಗುವಿನ ಆಗಮನ ಆಗ್ತಾ ಇದೆ. ಅಥವಾ ನೀವೇನಾದರೂ ಈಗ ರೀಸೆಂಟಾಗಿ ಮದುವೆ ಆಗಿದ್ದರೆ ನಿಮಗೆ ಮಗು ಆಗುವಂಥದ್ದು, ಅಥವಾ ತುಂಬ ವರ್ಷಗಳು ಮಕ್ಕಳಾಗಿಲ್ಲ, ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ ಅಂದರೆ ಮಕ್ಕಳಾಗುವಂಥ ಸಾಧ್ಯತೆ ಇದೆ. ಇನ್ನು ಕೆಲವೊಬ್ಬರ ಜೀವನದಲ್ಲಿ ಫ್ರೂಷನ್ ಆಗ್ತಾ ಇರುವಂಥದ್ದು ನಿಮ್ಮ ಬಿಸ್ನೆಸ್ ಡೆವಲಪ್ ಮಾಡುವಂಥದ್ದು ಅಥವಾ ಓನ್ ಬಿಸ್ನೆಸ್ ಮಾಡುವಂಥದ್ದು. ಮೇ ಬಿ ಸಿಂಗಲ್ ಮದರ್ ಇರ್ಬೋದು, ಸಿಂಗಲ್ ಪೇರೆಂಟ್ ಇರಬಹುದು ನೀವು. ನಿಮಗೆ ಯಾರು ಸಪೋರ್ಟ್ ಇಲ್ಲ ಅಂತ ಅನ್ನಿಸ್ತಾ ಇದ್ದರೆ ಬರುವಂಥ ನೆಕ್ಸ್ಟ್ 3 ಮಂತ್ಸಲ್ಲಿ ನಿಮ್ಮ ಓನ್ ಬಿಸ್ನೆಸ್ನ ನೀವು ಶುರು ಮಾಡ್ತಾ ಇದ್ದೀರಾ. ಆಪರ್ಚುನಿಟೀಸ್ನ ನಿಮ್ಮ ಜೀವನದಲ್ಲಿ ಬೇರೆಯವ್ರಿಗೆ ಕ್ರಿಯೇಟ್ ಮಾಡಿ ಕೊಟ್ಟಂಥವರು ನೀವು. ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಸಹಾಯ ಮಾಡ್ತಿದ್ದವರು ನಿಮಗೆ ಮನಿ ಖಾಲಿಯಾಗಿದೆ, ಮನಿ ತೊಂದರೆ ಆಗಿದೆ. ಬಟ್ ಇಲ್ಲಿ ಕೀ ಇದೆ ನೋಡಿ. ಆಪಾರ್ಚುನಿಟಿ ನಿಮ್ಮ ಜೀವನದಲ್ಲಿ ಜನವರಿಂದನೇ ಸ್ಟಾರ್ಟ್ ಆಗ್ತಿದೆ. ಅಂದರೆ ಇಲ್ಲಿ ಸೂರ್ಯ ಇದ್ದಾರೆ, ಅದಕ್ಕೋಸ್ಕರ. ಮತ್ತು ಜಾನ್ವರಿಯಿಂದ ಜುಲೈವರೆಗೂ ಸಾಕಷ್ಟು ಹಣನ ಅಟ್ರ್ಯಾಕ್ಟ್ ಮಾಡ್ತೀರಾ. ಇಲ್ಲಿ ಮೌಂಟೇನ್ ಹೆಂಗಿರುತ್ತೆ? ಈ ರೀತಿ ಇರುತ್ತೆ. ಸೊ ಮೌಂಟೇನ್ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು. ಫೈರ್ ಎನರ್ಜಿ ನಾನಿಲ್ಲಿ ಹೇಳಿದೆ, ಬೇ ಲೀಫ್ ಮುಟ್ಟಿರುವಂಥದ್ದು, ಬೇ ಲೀಫ್ ಮ್ಯಾನಿಫೆಸ್ಟೇಷನ್ ಮಾಡಿರುವಂಥದ್ದು, ಮನಿ ಅಟ್ರಾಕ್ಷನಿಗೆ ಬೌಲ್ ಕ್ರಿಯೇಟ್ ಮಾಡಿರುವಂಥದ್ದು. ಮೌಂಟೇನ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಈಗಿನ ಕ್ರಿಸ್ಟಲ್ಸ್ ಬಗ್ಗೆ ಹೇಳುತ್ತೆ. ಕ್ರಿಸ್ಟಲ್ಸ್, ಮೌಂಟೇನಲ್ಲೂ ಕ್ರಿಸ್ಟಲ್ಸ್ ಸಿಗುತ್ತೆ. ಮೇ ಬಿ ಯಾವುದಾದ್ರೂ ಮನಿ ಅಟ್ರಾಕ್ಷನ್ ಕ್ರಿಸ್ಟಲ್ ಬ್ರಾಸ್ಲೆಟ್ನ ನೀವು ಯೂಸ್ ಮಾಡ್ತಾ ಇರಬಹುದು. ಇದು ನಿಮಗೆ ಮನಿ ಕ್ರಿಯೇಟ್ ಮಾಡ್ತಾ ಇದೆ. ಮನಿ ಅಟ್ರಾಕ್ಷನ್ ಸ್ವಿಚ್ ಕೋಡ್ಸ್ನ ಹೇಳ್ಕೊಳ್ಳೋವಂಥದ್ದು. ಯಾಕಂದರೆ ಇಲ್ಲಿ ಬ್ಲಾಸಮಿಂಗ್ ಅಬಂಡನ್ಸ್ ಅಂತಲೂ ಇದೆ. ಇದು ಯಾವುದು ನಾನು ಮುಂಚೆ ಕಾರ್ಡ್ ಶಫಲ್ ಮಾಡಿ ಇಟ್ಟಿದ್ದಲ್ಲ, ನಿಮ್ಮ ಮುಂದೆನೇ ಶಫಲ್ ಮಾಡಿರುವಂಥದ್ದು. ನೆಕ್ಸ್ಟ್ 5 ಡೇಸ್, 5 ಮಂತ್ ತುಂಬ ಇಂಪಾರ್ಟೆಂಟ್. ಈ ಒಂದು ರೀಡಿಂಗ್ ನೋಡಿದಾದ್ಮೇಲೆ ನೆಕ್ಸ್ಟ್ 5 ಡೇಸ್, 5 ಮಂತ್ಸ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಂಗರು ಮೆಸೇಜಲ್ಲಿ ಏನು ಕೊಡ್ತಾ ಇದೆ ಅಂದರೆ, ಇಷ್ಟು ದಿನ ಸ್ಲೋ ಆಗಿ ಹೋಗ್ತಿದ್ದಂತಹ ನಿಮ್ಮ ಜೀವನ ಫಾಸ್ಟ್ ಫಾರ್ವರ್ಡ್ ಮೋಡಲ್ಲಿ ಹೋಗೋದಕ್ಕೆ ಶುರುವಾಗತ್ತೆ. ಟೈಮ್ ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ. ನೀವು ಇನ್ನೂ ಪ್ಲ್ಯಾನಿಂಗ್ ಮಾಡ್ಕೊಂಡು ಪ್ಲ್ಯಾನಿಂಗ್ ಆಗ್ತಾ ಇದೆ, ತಿಳ್ಕೊಬೇಕು ಅನ್ನೋ ಅಷ್ಟರಲ್ಲೇ ಟೈಮ್ ಹಾಗೆ ಕಳೆದು ಹೋಗ್ಬಿಡತ್ತೆ. ಸೊ ಬಿ ಪ್ರಿಪೇರ್. ಇದನ್ನೆಲ್ಲ ನೀವು ಡಿಸೆಂಬರ್ ಅಷ್ಟೊತ್ತಿಗೆ ಚಾನಲ್ ಮಾಡಿದರೆ, ಡಿಸೆಂಬರ್ ಅಷ್ಟೊತ್ತಿಗೆ ಈ ರೀಡಿಂಗ್ ನಿಮಗೆ ಸಿಕ್ಕಿದ್ರೆ ಮತ್ತ್ಯಾಕೆ ತಡ? ಆ್ಯಕ್ಷನ್ ತಗೊಳ್ಳಿ ನಿಮ್ಮ ಜೀವನದಲ್ಲಿ, ಆಪಾರ್ಚುನಿಟೀಸ್ನ ಅಟ್ರ್ಯಾಕ್ಟ್ ಮಾಡಿ. ಆಮೇಲೆ ನೀವು ಮನೆ ದೇವ್ರಿಗೆ ಹೋಗಿ ಬರೋದ್ರಿಂದ ಒಳ್ಳೆಯದಾಗತ್ತೆ. ದಯವಿಟ್ಟು ನೀವು ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ, ಅಲ್ಲಿ ಯಾವುದಾದ್ರೂ ಕಾಣಿಕೆನ ಕೊಡಿ, ದೀಪ ಹಚ್ಚಿ. ಯಾಕಂದರೆ ನನಗಿಲ್ಲಿ ಫೈರ್ ಎನರ್ಜಿ, ನಾನು ಮುಂಚೆನೇ ಹೇಳ್ದಂಗೆ ಕ್ಯಾಂಡಲ್ ಕ್ಯಾಂಡಲ್ ಅಂತ ಅಂದ್ಕೊಂಡೆ. ಅಲ್ಲಿ ನೀವು ದೀಪ ಹಚ್ಚಿ ಬನ್ನಿ, ಅಥವಾ ದೀಪಕ್ಕೆ ಎಣ್ಣೆನ ದಾನ ಮಾಡಿ, ಅಥವಾ ಲಕ್ಷ ದೀಪೋತ್ಸವ ಏನೋ ಒಂದು ದೇವರ ಒಂದು ಇದರಲ್ಲಿ ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ. ಅದಾದಮೇಲೆ ನಿಮ್ಮ ಜೀವನದಲ್ಲಿ ಮ್ಯಾಸಿವ್ ಚೇಂಜಸ್ನ ನೀವು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. Thank you. Pile number 3.